ಹಾಯ್ ಹಲೋ, ಎಲ್ಲರೂ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕಾರಲ್ಲಿ ಕುತ್ಕೊಂಡು ಇವತ್ತು ನಾವೆಲ್ಲರೂ ನಮ್ಮ ತಂದೆ ಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ನಂಜನಗೂಡಿಂದ 1 ಅವರ್ ಜರ್ನಿ ದೂರದಲ್ಲಿ ನಮ್ಮ ತಂದೆ ಹುಟ್ಟೂರಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ತಂದೆ, ನಮ್ಮ ತಾಯಿ, ನನ್ನ ನಾದಿನಿ ಹಾಗೂ ನನ್ನ ನಾದಿನಿ ಮಗ, ನನ್ನ ತಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಸಣ್ಣದಾಗಿ ಒಂದು ಮನೆ ಕಟ್ಟೋಣ ಅಂತ ಎಲ್ಲರೂ ಮನೇಲಿ ತೀರ್ಮಾನ ಮಾಡಿದ್ದಾರೆ ಹಿರಿಯರೆಲ್ಲರೂ. ಇದೇ ನಮ್ಮ ತೋಟ. ಆಲ್ರೆಡಿ ನಾವು 5 ಇಯರ್ಸ್ ಬ್ಯಾಕು ತೆಂಗಿನ ಮರ ಹಾಕಿದ್ರು ನಮ್ಮ ಬ್ರದರು. ಡ್ರ್ಯಾಗನ್ ಫ್ರೂಟ್ ಕೂಡ ಹಾಕಿದರು. ಅದನ್ನೆಲ್ಲ ಇನ್ನೊಂದೊಮ್ಮೆ ತೋರಿಸ್ತೀನಿ. ಗಾಳಿ ಬರ್ತಾ ಇದೆ, ದೀಪ ಹಚ್ಚಕ್ಕೆ ಹೇಳಿದ್ರು ಪುರೋಹಿತರು, ಹಚ್ತಾ ಇದ್ದೀನಿ. ಕಷ್ಟಪಟ್ಟು ಹಚ್ಚಿದೆ, ಚೆನ್ನಾಗೇನೋ ಬಂತು. ಹಾಗಾಗಿ ನಮ್ಮ ತಂದೆ ತಾಯಿ ಎಲ್ಲರೂ ಪೂಜೆಗೆ ಕೂತಿದ್ದಾರೆ, ಅವರೇ ಹಸೆಮಣೆ ಮೇಲೆ ಕೂತಿದ್ದಾರೆ ಗುದ್ಲಿ ಪೂಜೆ ಮಾಡೋಕ್ಕೆ ಹಿರಿಯರು. ಹಾಗಾಗಿ ನಾವು ಅವರನ್ನೇ ಕೂರಿಸಿ ಪೂಜೆ ಮಾಡ್ತಾಯಿದ್ದೀವಿ. ನಾನು ದೇವ್ರ ಫೋಟೋಗೆಲ್ಲ ಬಾಳೆ ಎಲೆ ಇಟ್ಟು ಕಲ್ಲು ಮೇಲಿಟ್ಟು ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ರು. ಅಮ್ಮ ತುಂಬಾ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಗಾಳಿ ಬರ್ತಾ ಇದ್ದಿದ್ದರಿಂದ ರಂಗೋಲಿ ಕೂಡ ನೀಟಾಗಿ ಬರ್ತಾಯಿಲ್ಲ. ಬಟ್ ಇನ್ನೊಂದು ದಿನ ನಿಮಗೆ ಟೈಮ್ ಇದ್ದಾಗ ನಾನು ಅಮ್ಮನ ರಂಗೋಲಿ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಹಾಕ್ತಾರೆ ಅಮ್ಮ ರಂಗೋಲಿನ. ನಾವು ಸಿಂಪಲಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ.
ನಮಃ ಗೋವಿಂದಾಯ ನಮಃ, ವಿಷ್ಣವೇ ನಮಃ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಗೋವಿಂದಾಯ ನಮಃ, ಓಂ ಮಧುಸೂದನಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ.
ದಾಮೋದರಾಯ ನಮಃ.
ದರ್ಭೇಶ್ವಾಸಿನಃ ದರ್ಭಾಂಧಾರಯಮಾಣಾಃ ಪವಿತ್ರವಾಣೀಃ ಪದ್ಮಸಃ ಪ್ರಾಣಾನಾಯಮ್ಯ ಪ್ರಾಣಾನಾಯಮ್ಯ ಪ್ರಣವಸ್ಯ ಪರಬ್ರಹ್ಮರ್ಷಿಃ ದೇವಿ ಗಾಯತ್ರೀ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭರ್ಭುವಸ್ವಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀಮಾನ್ ವೆಂಕಟಾಚಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸತ್ತಾಂ ಸದಾ.
ನಮ್ಮ ತಂದೆ ಸರ್ವೀಸ್ನಲ್ಲಿ 4ನೇ ಮನೆ ಕಟ್ತಾ ಇರೋದಿದು. ಫಸ್ಟ್ ಒಂದು ಮನೆ ಕಟ್ಟಿದ್ರು ಉದಯಗಿರಿ ಅಂತ ಮೈಸೂರಿನಲ್ಲಿ. ಅಲ್ಲಿ ಮನೆ ಕೊಟ್ಬಿಟ್ಟು ಮೈಸೂರಿನಲ್ಲೇ ಇನ್ನೊಂದು ಸೈಟ್ ತೊಗೊಂಡು ಎರಡು ಮೇಲೆ ಕೆಳಗೆ ಎರಡು ಮನೆ ಕಟ್ಟಿದ್ರು. ಇದು 4ನೇ ಮನೆ ಸಿಂಪಲಾಗಿ ಕಟ್ತಾ ಇದ್ದೀವಿ. ಇದಕ್ಕೂ ಕೂಡ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ನಮಗೆ ಬೇಕು. ಈ ಏಜ್ನಲ್ಲೂ ಅಪ್ಪ ಇಷ್ಟು ಸುರುಸುರುಪಾಗಿ ಅಮ್ಮ ಅಪ್ಪ ಮನೆ ಕಟ್ತಾ ಇರೋದು ನೋಡಿದ್ರೆ ಎಲ್ಲ ಮಕ್ಕಳಿಗೂ ಖುಷಿ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಾಗಿ ನಿಮ್ಮ ಲೈಕ್ ಶೇರ್ ಮುಖಾಂತರ ನಮ್ಮನ್ನು ಹಾರೈಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ನೀವು ನಮ್ಮ ಪೂಜೆ ಮತ್ತು ನಮ್ಮ ತೋಟನ ನೋಡಿದಿರಿ, ಹೇಗನ್ನಿಸ್ತು ಅದ್ರ ಬಗ್ಗೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತೀನಿ. ಹಾಗೆ ಗುದ್ಲಿಗೆ ಬಾಣಲಿಗೆ ಎಲ್ಲಕ್ಕೂ ಪೂಜೆ ಮಾಡಿದ್ವಿ. ಮನೆಗೆ ಬಂದಿದ್ದ ನೆಂಟರಿಗೆಲ್ಲ ನಾವು ಅವ್ರ ಕೈಲೂ ಮಾಡಿಸಿದ್ವಿ.
ಗುದ್ಲಿ ಪೂಜೆಗೆ ಬಂದಿರ್ ಸಿಂಪಲ್ಲಾಗಿ ಇಬ್ಬೇ ಇಬ್ಬರನ್ನ ಅಲ್ಲೇ ಇದ್ದರು. ನಮ್ಮ ತೋಟದ ಮನೆ ಹತ್ರನೇ ಅವರು ಮನೆ ಕಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವ್ರ ಕೈಲೂ ನಾವು ಎಲ್ಲ ಪೂಜೆ ಮಾಡಿಸಿದ್ವಿ. ನಮ್ಮ ರಿಲೇಟಿವೇ ಆಗಬೇಕು ಅವರು. ನನ್ನ ನಾದಿನಿ, ನನ್ನ ನಾದಿನಿ ಮಗ ಹಾಗೂ ನನ್ನ ತಮ್ಮ ಎಲ್ಲರೂ ಕೂಡ ಗುದ್ಲಿಗೆ, ಬಾಣಲಿಗೆ ಮತ್ತು ಭೂಮಿಗೆ ಎಲ್ಲ ಪೂಜೆ ಮಾಡಿ ಪುರೋಹಿತರು ಏನೇನು ಹೇಳಿದ್ರು ಅದನ್ನೆಲ್ಲ ನಾವು ಸಾಂಗವಾಗಿ, ಸುಲಲಿತವಾಗಿ, ನಿರ್ವಿಘ್ನವಾಗಿ ನೆರವೇರ್ತು. ಮನೆಯಿಂದನೇ ನಾವು ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಫಲಹಾರ ಕೂಡ ಅಲ್ಲೇ ಆಯಿತು. ಎಲ್ಲ ಪೂಜೆನೂ ಚೆನ್ನಾಗಾಯಿತು. ನಾ ಇನ್ನೊಂದು ಸರ್ತಿ ನಿಮಗೆ ಟೈಮ್ ಇದ್ದಾಗ ನಮ್ಮ ತೋಟದಲ್ಲಿ ಏನೇನು ಬೆಳೆದಿದ್ದೀವಿ ಅನ್ನೋದನ್ನ ಇನ್ ಡೀಟೇಲಾಗಿ ತೋರಿಸ್ತೀನಿ. ಅಲ್ಲಿ ತನಕ ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ಕೊಂಡಿದ್ದೀನಿ. ಇದು ನೋಡಿ, ನಮ್ಮ ತೋಟದ ಮನೆಯದು ಚಿಕ್ಕದೊಂದು ವ್ಲಾಗ್ ಇದು. ಭೂಮಿ ಪೂಜೆ ಎಲ್ಲ ಚೆನ್ನಾಗಾಯಿತು. ನಾವೆಲ್ಲರೂ ಮನೆಯವರು ನಮಸ್ಕಾರ ಮಾಡಿ ದೇವರ ಆಶೀರ್ವಾದ ಕೇಳ್ಕೊಂಡಿದ್ದೀವಿ, ಎಲ್ಲ ಚೆನ್ನಾಗಾಗಲಿ ಅಂತಂತ. ನೀವು ಕೂಡ ನಮಗೆ ಹೃತ್ಪೂರ್ವಕವಾಗಿ ಲೈಕ್, ಶೇರ್ ಮುಖಾಂತರ ಹಾರೈಸ್ತೀರಾ ಅಂತ ಭಾವಿಸಿದ್ದೀನಿ. ಇಲ್ಲಿಗೆ ನಮ್ಮ ಗುದ್ಲಿ ಪೂಜೆಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗ್ನಲ್ಲಿ ನಾನು ಸಿಗ್ತೀನಿ. ಇನ್ನು ಇನ್ ಫರ್ದರ್ ಡೀಟೇಲ್ಸ್ ಹೇಳ್ತಾ ಇರ್ತೀನಿ. ಅಲ್ಲಿ ತನಕ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಹಾಗೆ ಲಾಸ್ಟಲ್ಲಿ ಆರತಿ ಒಂದು ಸಣ್ಣದಾಗಿ ಇಟ್ಕೊಂಡಿದ್ವಿ. ಅಮ್ಮ ಅಪ್ಪ ಹೆಚ್ಚಿಗೆ ಜನ ಇಲ್ಲದೆ ಇರೋದ್ರಿಂದ ನಾನು, ನನ್ನ ನಾದಿನಿ, ನಮ್ಮ ಆಂಟಿ ಇಷ್ಟು ಜನ ಸೇರಿಕೊಂಡು ಎಲ್ಲರಿಗೂ ಆರತಿ ಮಾಡಿದ್ವಿ. ಲಾಸ್ಟಲ್ಲಿ ಆರತಿ ಇಟ್ಕೊಂಡಿದ್ವಿ. ಅಮ್ಮ ಅಪ್ಪನಿಗೆ ದೊಡ್ಡವ್ರು ಯಾರು ಇಲ್ವಲ್ಲ ಅಮ್ಮ ಅಪ್ಪನಿಗಿಂತ, ಹಾಗಾಗಿ ನಾವೇ ಮಾಡಬೇಕಾಗಿ ಬಂತು. ಪುರೋಹಿತರು ಪರವಾಗಿಲ್ಲ ಮಾಡಿ, ಮಗಳು ಕೂಡ ತಾಯಿ ಸಮಾನ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಆಂಟಿ, ನಾನು, ನನ್ನ ನಾದಿನಿ ಸೇರಿಕೊಂಡು ನಮ್ಮ ಅಪ್ಪನಿಗೆ ಆರತಿ ಮಾಡ್ತಾಯಿದ್ದೀವಿ. ಈ ಭಾಗ್ಯ ಎಲ್ಲರಿಗೂ ಸಿಗಲಿ ಅಂತ ನಾನು ನಿಮ್ಮ ಪರವಾಗಿ, ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ. ನಮ್ಮ ವಿಡಿಯೋಗೆ ನಿಮ್ಮ ಹೃತ್ಪೂರ್ವಕವಾದ ಪ್ರೀತಿ ಸಿಗಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇಲ್ಲಿಗೆ ನಮ್ಮ ಬ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಮ್ಮೆ ನಾನು ಸಿಗ್ತೀನಿ. ನೆಕ್ಸ್ಟ್ ಫರ್ದರ್ ಇನ್ ಡೀಟೇಲ್ಸು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅಲ್ಲಿ ತನಕ ನೀವು ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಮಗೆ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ಅಲ್ಲಿ ನಮಸ್ಕಾರ ಎಲ್ರಿಗೂ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ಕೈಲಾಗದು ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.